Sanjevani.
ಬಂದು ದಾರಿ ತಪ್ಪಿತ ಭೀಮ ಬಾಬಾ.
ಇವತ್ತಿನ ದಿವಸ ಏನದಂದ್ರೆ ನಿಮ್ಮ ಎದುರಿಗೆ ಬಂದಿದ್ದೀನಿ. ಹ್ಯಾಂಗ್ ಬಂದಿದ್ದೀನಿ ಅಂದ್ರೆ 200 ಜನರೊಂದಿಗೆ, ಮಹಿಳೆಯರೊಂದಿಗೆ, ಸಹಕಾರದೊಂದಿಗೆ ಬಂದಿದ್ದೀನಿ. ಯಾಕಂದ್ರೆ ಗ್ರಾಮ ಪಂಚಾಯತಿ ಅವರ ತನಿಖೆಗಾಗಿ. ಅವ್ರದ್ದು ಭ್ರಮೆ ಏನಿತ್ತು, ಯಾವುದೇ ರೀತಿ ತನಿಖೆ ಆಗಲ್ಲ. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ವಿಜಯಕುಮಾರ್ ನಾತೆ ವಕೀಲ್ ಸಾಹೇಬರು ಸೈಡ್ ಲೈನ್ ಆಗ್ತಾರಂತ ಪ್ರಚಾರ ಮಾಡಿದ್ರು. ಅವ್ರಿಗೆ ನಾವು ಒಂದ್ ಮಾತು ಹೇಳೋದ್ ಕಿವಿ ಮಾತು, ಸೈಡ್ ಲೈನ್ ನೀವಾದ್ರೆ ನಾದ್ರಿ, ಓಪನ್ ಚಾಲೆಂಜ್ ಮಾಡೀನಿ. ಮತ್ತು ಉದ್ಯೋಗ ಖಾತ್ರಿ ತನಿಖೆ ಆಗೋರಿಗೆ ನಾನು ಹೋರಾಟ ಇರ್ತದ. ನನ್ನ ಜೊತೆಲಿ ಇರ್ತಕ್ಕಂಥ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತೇನೆ. ಈ ಹೋರಾಟ ಇಲ್ಲಿಗೆ ಬಿಡೋದಿಲ್ಲ. ನನಗೆ ಯಾವುದೇ ರೀತಿ ಒತ್ತಡ, ನನ್ನ ವೈಯಕ್ತಿಕ, ನನ್ನ ಧರ್ಮಪತ್ನಿ ಅಧಿಕಾರಾವಧಿಯಲ್ಲಿ ಇರ್ತಕ್ಕಂಥ ಏನೇ ತನಿಖೆಗೂ ನೀವು ಲೋಕಾಯುಕ್ತ ತನಿಖೆ ಕೊಟ್ಟರು ನಾನು ಅದಕ್ಕೆ ಆನ್ಸರ್ ಮಾಡಕ್ ರೆಡಿ ಇದ್ದೀನಿ ಅಧ್ಯಕ್ಷರೇ. ಮತ್ತೊಂದು ಇಶ್ಯೂ ಇದೆ, ಇವತ್ತ ಹೊಸ ಎಪಿಸೋಡ್ ಇದೆ. ಗ್ರಾಮ ಪಂಚಾಯತಿಯ ಇವ್ ಕಸ ಗುಡಿಸ್ತಾರಲ್ಲ, ಅವ್ರ ಹತ್ರ ನೀವೇನು ಲಂಚದ ರೂಪದಲ್ಲಿ 1,50,000 ರೂಪಾಯಿ ಪರ್ಮಿಟ್ ಮಾಡ್ತೀನಿ ಅಂತ ತಗೊಂಡಿದ್ರಿ. ಅದರ ಬಗ್ಗೆ ಗ್ರಾಮ ದೇವತೆ ಅಂತ ಭವಾನಿ ಮಂದಿರ ಅದ್ರ ನೀವು ತಾಯಿ ಎದುರು ಏನದಂದ್ರೆ ಓಪನ್ ಆಗಿ ನಾವು ಅವ್ರ ಹಣ ತಗೊಂಡಿಲ್ಲ ಅಂತ ಚಾಲೆಂಜ್ ಮಾಡಬೇಕು. ಆ ಗ್ರಾಮ ದೇವತೆ ನೋಡ್ಕೋತಾರ. ಅದೇ ರೀತಿ ಈ ತನಿಖೆ ದುಬಲಗುಂಡಿ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಅಡಿ ತನಿಖೆಗೆ ನೀವೆಲ್ಲ ಸಹಕಾರ ನೀಡಬೇಕು. ತನಿಖೆ ಸ್ಥಳ ಪರಿಶೀಲನೆ ಮಾಡಕ ನನಗೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತೆಲ್ಲ ನೀವೆಲ್ಲ ಬಂದು ಪೊಲೀಸ್ ಇಲಾಖೆಯವರು ಅನೇಕ ಒಳ್ಳೆ ರೀತಿಯಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ. ದುಬಲಗುಂಡಿ ಗ್ರಾಮಕ್ಕ ಒಳ್ಳೆಯದಾಗಲಕ್ಕ ನಾನೆಲ್ಲ ನನ್ನ ಜೀವ ಒತ್ತಿಟ್ನು ಗ್ರಾಮಕ್ಕೋಸ್ಕರ ದುಡಿತೀನಿ. ನನಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ನನ್ನ ದುಡ್ಡೆಲ್ಲ ನನಗೆ ರಿಯಲ್ ಎಸ್ಟೇಟ್ ದುನಿಯಾ ದುಡ್ಡು ನನ್ನ ಹತ್ರ ಇದೆ. ನಿಮ್ ದುಡ್ಡಿಗೆ ನಾ ಆಸೆ ಪಡೋದಿಲ್ಲ. ಉದ್ಯೋಗ ಖಾತ್ರಿ ಒಂದು ಸಿಂಗಲ್ನು ಕೆಲಸ ನಾನು ನಿಮ್ಮಲ್ಲಿ ಮಾಡಿಲ್ಲ. ಒಂದ್ ವೇಳೆ ಮಾಡಿದಿದ್ರು ಬಿ ತನಿಖೆ ಮಾಡಿಸ್ರಿ. ತನಿಖೆದ ನಾ ತಪ್ಪಿತಸ್ಥ ಅಂತ ಬಿ ನೀವು ತಗೊಂಡ್ ಪೇಪರ್ ತಗೊಂಡ್ ಬರ್ರಿ. ಮತ್ತೆ 21ನೇ ತಾರೀಕು CS ಅವರು ಒಂದು ಆದೇಶ ಮಾಡಿದ್ದಾರೆ ಸಾಹೇಬ್ರೆ, ತಮ್ಗೆ ಗೊತ್ತಿರ್ಲಿ. ಅದೇನು ಆದೇಶ ಮಾಡಿದ್ದಾರೆ, ದುಬಲಗುಂಡಿ ಗ್ರಾಮ ಪಂಚಾಯತಿ ತನಿಖೆ ಮಾಡ್ರಿ. ಅಧಿಕೃತವಾದ ಆದೇಶ ನನ್ನ ಕೈ ಸೇರಿದೆ ಇವತ್ತ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇಲ್ಲೆಲ್ಲ ಕುಲಂಕುಷ ತನಿಖೆ ಮಾಡಿ ಸ್ಥಳ ಪರಿಶೀಲನೆ ಮಾಡ್ರಿ ಅಂತ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡಿದರೆ ಆ ತನಿಖೆಗೆ ನಾನು ಸ್ಪಾಟಿಗೆ ಹೋಗ್ತೀನಿ, ಪ್ರತಿಯೊಂದು ಕೆಲಸಗಳನ್ನು ತಿಳಿಸ್ತೀನಿ. ನನ್ನ ಜೀವದ ಹಂಗು ತೊರೆದು ನಾನು ದುಬಲಗುಂಡಿ ಗ್ರಾಮದ ಜನತೆಗೆ ಒಳ್ಳೆಯದಕ್ಕೋಸ್ಕರ, ದುಬಲಗುಂಡಿ ಸರ್ಕಾರದ ಹಣವನ್ನು ಉಳಿಸುವಗೋಸ್ಕರ ನಾನು ಹೋರಾಟ ಇದೆ. ನನಗೆ ಯಾವುದೇ ಒತ್ತಡ ಬಂದ್ರು ಅಲ್ಲಿ ನಾನು ದೂರ ಸರಿಯೋ ಪ್ರಶ್ನೆನೇ ಇಲ್ಲ. ಕೆಲವೊಬ್ಬರು ಹೇಳಿದ್ರು ನನಗೆ ಜಿಲ್ಲಾ ಪಂಚಾಯತಿ ಚುನಾವಣೆ ಹ್ಯಾಂಗ್ ಎಲೆಕ್ಷನ್ ಮಾಡ್ತೀಯ ಅಂತ ಹೇಳಿ. ಅರೆ ನೀವು ಮಾಡಿದ್ರೆ ಆಗಲ್ಲ, ಜನದ ನನ್ನ ಹಿಂದೆ.
ಜನ ಮಾಡ್ತದ ಚಾಲೆಂಜ್ ಆಗಿ ತೋತೀನಿ ನಾನು. ಮುಂದಿನ ದಿನಗಳು ಯಾವ ವಾರ್ಡ್ ಅಂದ್ರೆ ಆ ವಾರ್ಡ್ದಾಗ ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆದ್ದು ತೋರಿಸ್ತೀನಿ. ಅದು ಓಪನ್ ಚಾಲೆಂಜ್ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ.
ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್
ಗ್ರಾಮ ಪಂಚಾಯತಿ ಒಂದ್ ವೇಳೆ ಜಿಲ್ಲಾ ಪಂಚಾಯತಿ ಅವ್ರು ಎಲ್ಲಂದ್ರೆ ಅಲ್ಲಿ
ಯಾರು ಬೆದರಿಕೆ ಯಾರು ಹಾಕ್ಯಾರ ನಿಮಗೆ?
ಯಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೇರ ಹೊಣೆ. ಅದಕ್ಕೆಲ್ಲ ನಾನು ಎಲ್ಲಿನೂ ನಿಂದಿರ್ತಕ್ಕಂಥ ಶಕ್ತಿ ನನಗಿದೆ. ಅದ್ರ ಬಗ್ಗೆ ನೀವು ಯಾರು ಜಿಲ್ಲಾ ಪಂಚಾಯತ್ 100% ನಿಂದ್ರದ್ ಪಕ್ಕ.
ಈಗ ಮುಂದೆ ನಾನು ಜಿಲ್ಲಾ ಪಂಚಾಯತ್ ನಿಂದಿರ್ಲತ್ತೀರಿ ಅಂತ ಕೇಳ್ದೆ ಸರ್. ನಿಂದ್ರದ ಪಕ್ಕ ಅದ್ರ ಕಡೆಯಿಂದ ಇವೆಲ್ಲ ನಿಮ್ಗೆ ಗಡ್ಗಲಕತ್ತಾರೆ.
ಇಲ್ಲಿ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ, ಹೋರಾಟಕ್ಕೆ ಅದಕ್ಕೆ ಸಂಬಂಧ ಇಲ್ಲ,
ಈಗ ಒಂದ್ ಮಾತು ಹೇಳಿದ್ರಲ್ಲ,
ಯಾರ ಇದ್ರಾಗ ನಿಮ್ ಪಕ್ಷದರ ಇದು ಮಾಡತ್ತಾರ, ಯಾರು ಮಾಡತ್ತಾರ?
ಅದು ಹೇಳಕ್ಕಾಗಲ್ಲ. ಎಲ್ಲ ಪಕ್ಷದವ್ರು ಇರ್ತಾರೆ.
ಈಗ ನೀವು ಹೇಳಿಕೆ
ಇವತ್ತೊಬ್ರು ನಮ್ಮ ಗ್ರಾಮ ಪಂಚಾಯತ್ ಗೌರವಿತ ಸದಸ್ಯರು ಅವ್ರು ಆರಾಮಾಗಿರ್ಲಿ, ಅವ್ರು ನಮ್ದೆಲ್ಲ ಸುದ್ದಿ ಹೇಳಿ ಕೆಲವೊಂದು ಏನೋ ತಿಳ್ಕೊಂಡಿದಾರೆ. ದಯಮಾಡಿ ತನಿಖೆ ಆಗ್ಲಿ. ಆ ಮನೆಗಳ ಬಗ್ಗೆದಾಗ ಅವ್ರು ಬೇರೆ ಹೆಸರು GPS ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ತನಿಖೆಯಲ್ಲಿ ಅದಕ್ಕೂ ದನಿ ಎತ್ತಕ್ಕಂಥ ಶಕ್ತಿ ನನ್ನ ದೇವ್ರು ಕೊಟ್ಟನ. ಮತ್ತು ಬಾಬಾ ಸಾಹೇಬ್ರ ಸಂವಿಧಾನ ಮೇಲೆ ನಾನು ನಂಬಿಕೆ ಇಟ್ಟಿನಿ, ಅದು ಏನಾದ ತನಿಖೆ ಮಾಡ್ಸಕ್ಕಂಥ ಶಕ್ತಿ ನನ್ನ ಬಲ್ಲದೆ. ಆಲ್ರೆಡಿ ದುಡ್ಡು ಅವ್ರ ಹೆಸರು ಅಕೌಂಟಿಗೆ ಹಾಕಿದಾರ, ಯಾರ್ದೋ ಜಾಗದಾಗ ಹೋಗಿ ಯಾರು ಕಟ್ಕೊಂಡ್ ಮಾಡಿದಾರ, ಅದೊಂದು ಮತ್ತೊಂದು ಸುದ್ದಿ ತಗೋರಿ.
ಇನ್ನೊಂದು, ನೀವು ಕಾಂಗ್ರೆಸ್ ಪಕ್ಷದವ್ರು ಇದ್ರಿ,
ಎಸ್
ಒಂದ್ ರೀತಿಯೊಳಗ ಸ್ವಪಕ್ಷದ ವಿರುದ್ಧನೇ ನೀವು ಹೋರಾಟ ಮಾಡತ್ತೀರ ಅಂತ ಅನ್ಸ್ಕೊಂಡ್ರೆ ನಿಮ್ಗೆ.
ನೋಡ್ರಿ, ನಾ ಎಲ್ಲಿ ಪಕ್ಷ ಸಿಂಬಲ್ ತಗೊಂಡು ಕಂಪ್ಲೇಂಟ್ ಮಾಡಿಲ್ಲ. ನನಗೆ ಜನ ಗ್ರಾಮ ಪಂಚಾಯತ್ ಸದಸ್ಯ ಮಾಡಿದ ಸಿಂಬಲ್ ಮೇಲೆ ನಾ ಗ್ರಾಮ ಪಂಚಾಯತ್ ಸದಸ್ಯ ಆಗಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾನು ತಾಲೂಕಾ ಅಧ್ಯಕ್ಷ ಕಾಂಗ್ರೆಸ್ ಅಂತೇಳಿ ಎಲ್ಲೂ ಲೆಟರ್ ಪ್ಯಾಡ್ ಕೊಟ್ಟಿಲ್ಲ. ನಾನೊಬ್ಬ ಸದಸ್ಯ, ನಾನು ಅಡ್ವೊಕೇಟ್, ವಕೀಲ ಅಷ್ಟೇ. ನಮ್ಮ ನಾಯಕರು ಕೇಳಿದ್ರು ಅದೇ ಹೇಳ್ತೀನಿ, ನನ್ನ ನಾಯಕರು ಯಾರು ಇಂಥ ಅವ್ಯವಹಾರಕ್ಕೆ ಯಾರು ಸಹಕಾರ ಮಾಡಲ್ಲ ಅಂತೇಳಿ ನನಗೆ ಅಚಲ ನಂಬಿಕೆ ಇದೆ. ಈ ತನಿಖೆಯಿಂದ ನಾನು ಹಿಂಸರಿಯುವ ಪ್ರಶ್ನೆನೇ ಇಲ್ಲ.
ಈಗ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ಯವಹಾರದ ಕುರಿತು ಈಗಾಗಲೇ 21ನೇ ಮಾರ್ಚ್ ರಂದು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಂಡವನ್ನು ರಚನೆ ಮಾಡಿದೆ ಅಂತ ಹೇಳಿಕೆಯನ್ನ ನೀವು ಕೊಡ್ತಾ ಇದ್ದೀರಿ. ಮತ್ತೆ ಇದು ಹೋರಾಟವನ್ನು ಕೈಗೊಳ್ಳೋದು ಅನಿವಾರ್ಯ ಇತ್ತ?
ಲೆಟರ್ ಇವತ್ತು ಅನಿವಾರ್ಯ ಹೋರಾಟ ಮಾಡೋ ಅನಿವಾರ್ಯ ಏನಿತ್ತು ಅಂದ್ರೆ 22ನೇ ತಾರೀಕು ತನಕ ನಂದು ಗಡುವು ಇತ್ತು ಅವ್ರಿಗೆ. 22ನೇ ತಾರೀಕು ಒಳಗಾಗಿ ನೀವು ತನಿಖೆ ತಂಡ ರಚನೆ ಮಾಡಲಿಲ್ಲ.
ಅಲ್ಲ, ಅಧಿಕಾರಿಗಳ ತಂಡ 21 ರಚನೆ ಮಾಡಿದಾರಂತ ಒಂದ್ ಕಡೆ ನೀವೇ ಹೇಳಿ.
ಇವಾಗ ವಾಟ್ಸಪ್ ಮೆಸೇಜ್ ಇದೆ, ಇವತ್ತು ತಾರೀಕಿದೆ 22ನೇ ತಾರೀಕು. ನಾ ಯಾವುದೂ ರಾಜಕೀಯ ಮಾಡ್ತಾ ಇಲ್ಲ. ವಾಟ್ಸಪ್ ಮೆಸೇಜ್ ಹೇಳ್ತಾ ಇದ್ದೀನಿ, ಮತ್ತೆ ಇದು ಲೆಟರ್ನು ಇದೆ ನೋಡಿ.
ಅಂದ್ರೆ ನಿಮ್ ಕೈ ಇವತ್ತು ತಲುಪದ
ಮತ್ತೊಂದ್ಸರಿ ಇವಾಗ ವಾಟ್ಸಪ್ ಬಂದಿದೆ.
ಇದು ಮೊದಲೇ
ಅವತ್ ಮಾಡ್ದ ಕೈ ಬಿಡೋ ಪ್ರಶ್ನೆನೇ ಇಲ್ಲ. ತನಿಖೆನೇ ಯಾರು ಬಂದಿಲ್ಲ. ಈಗ ಆಲ್ರೆಡಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಸರ್.
ಈ ವಾಟ್ಸ್ಆಪ್ ಯಾರು ಅಧಿಕಾರಿಗಳು ಮಾಡಿದಾರೆ ಸರ್? ಅಧಿಕಾರಿಗಳಿಂದ ವಾಟ್ಸ್ಆಪ್ ಬಂದಿದೆ.
ನಾವೆಲ್ಲ ಅನ್ಅಫಿಷಿಯಲಿ ತರ್ಸ್ಕೊಂಡಿದೀವಿ, ಮತ್ತೆ ತೋರಿಸ್ತಾ ಇದೀವಿ. ಇದು ವಾಟ್ಸಪ್ ಎಲ್ಲ ಬಂದಿದೆ ಈಗ ಎಲ್ಲ ಕಡೆ ಹಾಕ್ತೀನಿ ನಿಮ್ಗೆಲ್ಲ, ಅಧಿಕೃತ ಇದೆ.
ಇನ್ನೊಂದು
ಮತ್ತೊಂದು, ನಾನು ಇವತ್ತು ಈ ಕಂಪ್ಲೇಂಟ್ ಮಾಡಕ್ ಉದ್ದೇಶ ಇವತ್ತೇನದಂದ್ರ, ಈಗ ನಾ ಕಂಪ್ಲೇಂಟ್ ಮಾಡಿದ ಸ್ಥಳ ತನಿಖೆ ಮಾಡ್ರಿ ಅಂತೇಳಿ. ಈಗ ಆಗಲೇ ಅವ್ರಿಗೆ ನಡುಕ ಶುರುವಾಗಿದೆ, ಕೆಲಸಗಳು ಸ್ಟಾರ್ಟ್ ಮಾಡ್ತಿದ್ರೆ ನಾನು ಫೇಸ್ಬುಕ್ ನಲ್ಲಿ ಹಾಕಿದ್ದೇನೆ. ಈ ಕೂಡಲೇ ಅತಿ ಜರೂರಿ ಎಂದು ಪರಿಗಣಿಸಿ ಸ್ಥಳ ಪರಿಶೀಲನೆ ಮಾಡ್ರಿ, ತನಿಖೆ ಕೈಗೊಳ್ರಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ರಿ. ನಾವ್ ಯಾವುದು ಅದಕ್ಕೆ
ಸಾರ್ವಜನಿಕ ವಲಯದಾಗ ಇನ್ನೊಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಾತೆ ಅವರು ಪ್ರತಿಭಟನೆಗೆ ಬಂದಿರತಕ್ಕಂತ ಎಲ್ಲ ಹೆಣ್ಮಕ್ಳಿಗೆ ಅವರಿಗೆಲ್ಲ 100-200 ಕೊಟ್ಟು ಕರ್ಕೊಂಡು ಬಂದಿದ್ದಾರೆ ಅಂತಕ್ಕಂಥ ಒಂದು ಗಂಭೀರ ಆರೋಪದ ಈ ಕುರಿತು ತಾವು ಏನ್ ಹೇಳಕ್ ಬಯಸ್ತೀರಿ?
ನಾವು ಓಪನ್ ಚಾಲೆಂಜ್ ಮಾಡ್ತೀನಿ ಅವರಿಗೆ. ಭವಾನಿ ತಾಯಿ ಮಂದಿರ ಇದೆ, ಓಪನ್ ಆಗಿ ಬರ್ಬೇಕು ಅವರು, ನಾನು ಬರ್ತೀನಿ, ಹೆಣ್ಮಕ್ಳು ಕರ್ಕೊಂಡ್ ಬರ್ತೀನಿ. ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನನ್ನ ಲೈಫ್ದಾಗ ಅಂತದನ್ನ ರೊಕ್ಕ ಕೊಟ್ಟು ತರ್ಸ್ತಕ್ಕಂಥದ್ದು ವ್ಯವಸ್ಥೆ ನಾ ಮಾಡಿಲ್ಲ. ಮತ್ತೊಮ್ಮೆ ಅವರಿಗೆ ಹಂಗ ಯಾರು ಹೇಳ್ಯಾರ ಅವ್ರಿಗೆ ಒಂದು ಕಿಮ್ಮತ್ ಹೇಳ್ತೀನಿ. ಇನ್ನೊಮ್ಮೆ ಮತ್ತೊಂದ್ಸರಿ ನನ್ನ ಶಕ್ತಿ ನೋಡ್ತಾ ಅಂದ್ರೆ ಮತ್ತೆ ತೋರಿಸ್ತೀನಿ, ಅದೇನ್ ಡೌಟ್ ಇಲ್ಲ. 1 ರೂಪಾಯಿ ಕೊಡಲ್ದೇನೆ ತಾವು ಬಂದ ಸ್ವಂತ ರೊಕ್ಕ ಕೊಡಪ್ಪ, ನಾನು ದೊಡ್ಡ ವ್ಯಕ್ತಿ ಅಲ್ಲ.
ಪ್ರಧಾನಮಂತ್ರಿ
ಸಾರ್ವಜನಿಕ ಅವರೆಲ್ಲ ಸ್ವಇಚ್ಛೆಯಿಂದ ಬಂದ, ಯಾರಿಗೂ ಬರ್ರಂತ ಹೇಳಿಲ್ಲ.
ಸರ್, ಇದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆದಾಗ ಏನ್ ಮನೆಗಳು ಯಾವ್ದ್ರಲ್ಲಿ ನಾವು ವ್ಯವಹಾರ ಆಗ್ಯದ ಅಂತ ಹೇಳ್ತಾ ಇದ್ದಾರೆ ಅದು.
ಪ್ರಧಾನ ಮಂತ್ರಿ ಯೋಜನೆ ಅಡಿ ನಮ್ಮ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಣ್ಣ ನರ್ಸ್ಕೊಂಡವರು ಅವರು ನಮ್ಮ ಕೇಂದ್ರದ ಭಾರತ ದೇಶದ ಪ್ರಧಾನಮಂತ್ರಿ ಅವರ ಹೆಸರಿನಂತೆ ಮೈ ಖಾವುಂಗಾ ಖಾನೆ ದೂಂಗಾ ಅಂತ ಹೇಳಿ.
ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ.
ಯಾರಿಗೋ ನಾವು ಪುನಃ ಅದು ನಾವು ನೋಡ್ತೀವಿ. ನೋಡಿ ಏನಾದ್ರು ವೆರಿಫಿಕೇಶನ್ ಮಾಡಪ್ಪ, ಕರೆಕ್ಟಾಗಿ ಪೇಪರ್ ಅದ ಇಲ್ಲ, ನೀವು ಹಾಜರಿ ಹಾಕಿದ ಪ್ರಕಾರ ಕರೆಕ್ಟ್ ಅವ ಇಲ್ಲ, ಅದು ನಾನು ಪರಿಶೀಲನೆ ಮಾಡಿ ವರದಿ ಕೊಡ್ತೀನಿ.
ಕೆಲವೊಂದ್ ಕಡೆ ಬೋರ್ಡ್ ಹಾಕಿ ಕೆಲಸ ಮಾಡದೆ ಆ ಬೋರ್ಡ್
ಇಲ್ಲ, ಬೋರ್ಡ್ ಕಂಪಲ್ಸರಿ ಹಾಕೋದು.
ಬೋರ್ಡ್ ಹಾಕಿದ್ರೆ ಸರ್ ಕೆಲಸ ಆಗ್ಲಿಲ್ಲ ಅಂತ ಆರೋಪ ಮಾಡ್ತಿದ್ದಾರೆ.
ಅದೇ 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 ನೋಡ್ತೀನಿ ಅಂತ ಹೇಳ್ತೀನಿ. ನಾನು ವೆರಿಫಿಕೇಶನ್ ಮಾಡ್ತೀನಿ. ನಾನು ಅಲ್ಲಿ ಕೆಲಸ ಅದ ಇಲ್ಲ, ಬೋರ್ಡ್ ಹಾಕ್ಯಾರಲ್ಲ, ಬೋರ್ಡ್ ಪ್ರಕಾರ ನಮ್ಮ ಕೆಲಸ ಅದ ಇಲ್ಲ, ಅದು ನೋಡ್ತೀವಿ.
ಸರ್, ಬೇರೆ ಬೇರೆ ಚಿಟಗುಪ್ಪ ತಾಲೂಕಿನಲ್ಲಿ, Humnabad taluk ನಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲಿ ಇದೇ ರೀತಿ ಇದೆ. ಸಾಕಷ್ಟು ಜನ ದೂರ ಇದೆ ಸರ್.
ಈಗ
ಜಿಲ್ಲಾ ಪಂಚಾಯತ್ ಏನು ಕ್ರಮ ತಗೋತಾ ಇಲ್ಲ.
ಅಲ್ಲ, ಈಗ ಹಂಗಾಗಲ್ಲ. ಇವರು ಗಿರೀಶ್ ಬದಲಿ ಅವ್ರು ಏನಪ್ಪ ಅಂತಂದ್ರೆ ಅದ್ರ ಮೇಲೆ ಕ್ರಮ ತಗೋತಾರೆ.
ಸರ್, ಇತ್ತೀಚೆಗೆ ಚಿಟಗುಪ್ಪ ತಾಲೂಕಿನಲ್ಲಿ ಬೆಳಕೆರೆ ಗ್ರಾಮ ಪಂಚಾಯತ್ ಅಲ್ಲಿ ಸಾಕಷ್ಟು ಒಂದು ಮೊನ್ನೆ ಸಭೆಯಲ್ಲಿ ಸಿಕ್ಕಾಪಟ್ಟೆ ಗದ್ದಲ ಇದೆ, ತಮ್ಮ ಗಮನಕ್ಕೂ ಬಂದಿದೆ ಅಂತೆ.
ಏನು ಹೌದು ಹೌದು
ಬಟ್ ಇನ್ನೂವರೆಗೂ ಕ್ರಮ ತಗೋತಾ ಇಲ್ಲ.
ಇನ್ನು ಇಲ್ಲ, ಇನ್ನು ಈಗ ಅಲ್ಲ, ಇನ್ನೂ ನಮ್ಮ ಗಮನಕ್ಕೆ ಬಂದಿಲ್ಲ.
ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಏನಪ್ಪ ಎಲ್ಲ ಒಂದ್ ರೀತಿಯಲ್ಲಿ ಮಾಡ್ತಾ ಇದಾರೆ.
ಆ್ಯಕ್ಚುಲಿ ನಮ್ಮಲ್ಲಿ ಲೆಟರ್ ನಮ್ಮಲ್ಲೇ ಬರ್ತಾವೆ, ಇನ್ನೂ ನಮ್ಮಲ್ಲಿ ಬಂದಿಲ್ಲ ಅದು ಗಮನಕ್ಕೆ. ಅದು ಗಮನಕ್ಕೆ ಬಂತು ಅಂದ್ರೆ ನಾವು ಅವ್ರ ಮೇಲೆ ಕ್ರಮ ತಗೋತೀವಿ, ಕ್ರಮ ಭೀ ತಗೋತೀನಿ. ಕ್ರಮ ತಗೊಳಕ್ಕೆ ಏನಪ್ಪ ಅಂದ್ರೆ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಯಾರಿಗಾರ ಹಾಕ್ತೀವಲ್ಲ, ಹಾಕಿದ್ರೆ ವೆರಿಫಿಕೇಶನ್ ಮಾಡ್ತೀವಿ.
ಈಗೇನ್ ಮನವಿ ಪತ್ರ ಸ್ವೀಕರಿಸ ಸರ್, ಎಷ್ಟು ದಿನಗಳಲ್ಲಿ ಇದು?
ಇಲ್ಲ, ನಾನು ಹೋಗಿ ಇವತ್ತು ಹೋಗಿ ಏನಪ್ಪ ಅಂದ್ರೆ ಇವತ್ತರ ಸಿಗಲ್ಲ CS. ಯಾಕಂದ್ರೆ ದಾಬ್ಕ ಹೋಗ್ಯಾರ ವೆರಿಫಿಕೇಶನ್ ಆಯಿತು. ಉಪ ಕಾರ್ಯದರ್ಶಿ DS ಏನಪ್ಪ ಅಂದ್ರೆ ಅವ್ರ ತಾಯಾರು ತೀರ್ಕೊಂಡಾರ, ಅವ್ರು ನಿನ್ನಿನ ತಗ ಲೀವ್ ಮೇಲೆ ಇದ್ದರು, ನಿನ್ನ ಸಂಜೆಗೆ ಬಂದರು. ಸೊ ಸಂಜೆಗೆ ಬಂದ್ರೆ ಅವ್ರು ಹೋಗಿ ವಿಚಾರ ಮಾಡ್ತೀನಿ ನಾನು.
ಸರ್, ಎಲ್ಲಿಂದ ಪ್ರಕರಣ?
ಎಲ್ಲಿ ಇಲ್ಲ, ಈ ವೆರಿಫಿಕೇಶನ್ ಮಾಡಿಸ್ತೀನಿ ಸರ್. ಇಲ್ಲಿ ದುಬಲಗುಂಡಿ ಏನದ ವೆರಿಫಿಕೇಶನ್ ಸಲುವಾಗಿ ನಾವು ತಂಡ ರಚನೆ ಮಾಡ್ತಿದ್ದೆವು. ಆ ತಂಡ ಕಳಿಸ್ತೀವಿ. ತಂಡ ಕಳಿಸಿ ಅವ್ರು ಏನು ವರದಿ ಕೊಡ್ತಾರೆ ನೋಡ್ತೀವಿ. ಅಳತೆ ಪುಸ್ತಕ ಪ್ರಕಾರ ಕೆಲಸಗಳು ಅವ ಇಲ್ಲ ಏನು ಒಂದು, ಆಮೇಲೆ ಜಗದ ಮೇಲೆ ಕೆಲಸ ಅವ ಇಲ್ಲ, ಏನು ಸುಮ್ಮನೆ ಹಾಗೆ ಮೆಜರ್ಮೆಂಟ್ ಮಾಡ್ಯಾರ, MB record ಮಾಡ್ಯಾರ ನೋಡ್ತೀವಿ. ನೋಡಿ ಏನಪ್ಪ ನಾವು ಸ್ಥಳ ಪರಿಶೀಲನೆ ಮಾಡಿ ಅದ್ರ ಮುಂದೆ ಏನಪ್ಪ ಕ್ರಮ ತಗೋತೀವಿ. ಒಂದು ವೇಳೆ ನಾವು ಸ್ಥಳ ಪರಿಶೀಲನೆ ಮಾಡಿದ್ರೆ ಅಲ್ಲಿ ಕಾಮಗಾರಿ ಇರಲಿಲ್ಲ ಅಂತಂದ್ರೆ PDO ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೋತೀವಿ.
ಓಕೆ.
ಧನ್ಯವಾದ.